ಹೈ, ಈ ವಿಡಿಯೋ kannada ದಲ್ಲಿದೆ. Kannada ದಲ್ಲಿ ನಾನು ನಿಮಗೆ CorelDRAW application ಇರುತ್ತೆ, ಅದನ್ನ ಹೇಗೆ ಡೌನ್ಲೋಡ್ ಮಾಡಬೇಕು, ಹೇಗೆ ಇನ್ಸ್ಟಾಲ್ ಮಾಡಬೇಕು ಅದನ್ನು ತೋರಿಸ್ತೇನೆ. ಫಸ್ಟ್ ಈ website ಲಿಂಕು, ಈ website ಗೆ ಹೋಗಬೇಕಂದ್ರೆ ನೀವು ಫಸ್ಟ್ google ಗೆ ಹೋಗಿ ಅಥವಾ ಯಾವುದಾದ್ರೂ ಸರ್ಚ್ ಇಂಜಿನ್ ಹೋಗಿ CorelDRAW ಅಂತ ಬರೀರಿ. ಇದೇನು ಮಾಡ್ಲಿಕ್ಕೆ ಯೂಸ್ ಮಾಡ್ತಾರಂದರೆ, CorelDRAW ನೀವು ಡಿಸೈನ್ ಮಾಡಿರಿ, ಇಲ್ಲಸ್ಟ್ರೇಷನ್ಸ್ ಮಾಡಿರಿ, ವೆಕ್ಟರ್ ಮಾಡಿರಿ, ಅಥವಾ ಯಾವುದಾದ್ರೂ ಕ್ಯಾಡ್ ಸಾಫ್ಟ್ವೇರ್ ಆಗಲಿ, ಅದಕ್ಕಾಗಿ ಇದು ಸಾಫ್ಟ್ವೇರ್ನ ಯೂಸ್ ಮಾಡ್ತಾರೆ. ಡಿಸೈನಿಂಗ್ ಪರ್ಪಸಸ್ಗೆ ಯೂಸ್ ಮಾಡ್ತಾರೆ, ಆಯಿತಾ? ಸೊ CorelDRAW ಅಂತ ಬರೆದ ಮೇಲೆ ನಿಮಗೆ ಫಸ್ಟ್ ಲಿಂಕ್ ಸಿಗುತ್ತೆ, ಅದನ್ನ ಕ್ಲಿಕ್ ಮಾಡಿ. ಆ ಲಿಂಕ್ ಕ್ಲಿಕ್ ಮಾಡಿದ ಮೇಲೆ ನೀವು ಅವ್ರ website ಗೆ ಬರ್ತೀರ. website ಅಂದರೆ ಏನು? ಅದೊಂದು ಚಿಕ್ಕ ಪ್ಲೇಸು, ಎಲ್ಲಿ ನಿಮಗೆ ಕಾಂಟೆಂಟ್ ಇರುತ್ತೆ, ಎಲ್ಲ ಅವ್ರದ್ದು ಏನೇನು ಪ್ರಾಡಕ್ಟ್ ಇರುತ್ತೆ, ಆಫರ್ಸ್ ಇರುತ್ತೆ, ಟ್ರಯಲ್ಸ್ ಇರುತ್ತೆ, ಅದನ್ನೆಲ್ಲ ನಿಮಗೆ website ಲ್ಲಿ ಅವರು ತಿಳಿಸ್ಕೊಡ್ತಾರೆ, ಆಯಿತಾ? ಇದು ನಿಮ್ಮ CorelDRAW web page. ಇಷ್ಟೆಲ್ಲ ಇದೆ CorelDRAW ಅಲ್ಲಿ. ಡಿಸೈನ್ ಆಪ್ಷನ್ನಲ್ಲಿ ನೀವು ಕ್ವಿಕ್ ಆ್ಯಂಡ್ ಈಸಿ, ಅಡ್ವಾನ್ಸ್ ಅಥವಾ ಪ್ರೊಫೆಷ್ನಲ್ ವರ್ಷನ್ಸ್ನ ಯೂಸ್ ಮಾಡ್ಬೋದು. ಲೆವೆಲ್ಸು, ಇವು ಲೆವೆಲ್ಸ್ ಎಲ್ಲ. ಕ್ವಿಕ್ ಆ್ಯಂಡ್ ಈಸಿ ಅಂದರೆ beginner ಗೆ, ಇವಾಗ ಚಾಲು ಮಾಡ್ತಿರ್ತಾರೆ ಅವರಿಗೆ. ಸ್ಟ್ಯಾಂಡರ್ಡ್ ಅಂದರೆ ಇವಾಗೆ ಒಂದು 4-5 ವರ್ಷದಿಂದ ಯೂಸ್ ಮಾಡ್ತಿರ್ತಾರೆ ಅವ್ರು ಬಂದುಬಿಟ್ಟು ಅಡ್ವಾನ್ಸು. ಪ್ರೊಫೆಷ್ನಲ್ಲು ಅಂದರೆ 10 ವರ್ಷದಿಂದ ಮೇಲೆ ಅವರೆಲ್ಲ ಯೂಸ್ ಮಾಡ್ತಿರ್ತಾರೆ ಇನ್ನು ಮುಂಚೆಯಿಂದ, ಅವಾಗಿಂದ ಯೂಸ್ ಮಾಡೋರಿಗೆ ಇದು ಪ್ರೊಫೆಷ್ನಲ್ ವರ್ಷನ್. ಇದು ನೋಡಿ ಅವ್ರ ವೆಬ್ಸೈಟ್ಸು. ಇವೆಲ್ಲ ಕಂಪ್ನಿಗಳು CorelDRAWನ ಯೂಸ್ ಮಾಡ್ತಾರೆ. ನಿಮಗೆ ಜಾಬ್ ಬೇಕಿತ್ತಂದರೆ ಫಾರ್ ಎಕ್ಸಾಂಪಲ್ ಟಾಟಾ ಕಂಪ್ನಿ ಅವ್ರು ಯೂಸ್ ಮಾಡ್ತಾರೆ. ಟಾಟಾ ಒಂದು ದೊಡ್ಡ ಬ್ರ್ಯಾಂಡ್, ಅವರು ಕೂಡ CorelDRAWನ ಯೂಸ್ ಮಾಡ್ತಾರೆ. ಯೂನಿಲಿವರ್ ಅವರು ಕೂಡ CorelDRAWನ ಯೂಸ್ ಮಾಡ್ತಾರೆ. ಡ್ಯಾಮ್ಲರ್, ಗ್ಲೆನ್ಕೋ, ಟೆಕ್ಲೋನಿಕಾ, ಇವೆಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ ಇದೆ ಅಲ್ವಾ, ಅವರು CorelDRAWನ ಯೂಸ್ ಮಾಡ್ತಾರೆ. ನಾನು ನಿಮ್ಗೆ CorelDRAW ಬಗ್ಗೆ ಕಲಿಸ್ತೀನಿ. ನಿಮ್ಗೆ ಕೆಲಸ ಬೇಕಿದ್ದರೆ CorelDRAW ಹೇಗೆ ಯೂಸ್ ಮಾಡೋದು ಅಂತ ಹೇಳಿ ಕಲೀರಿ. ಇದು ಕೆಳಗಡೆ ಇದೆ.
ನೀವು CorelDRAW use ಮಾಡಲಿಕ್ಕೆ ರೊಕ್ಕ ಏನು ಕೊಡೋದಿರಲ್ಲ, ಇದು free software. Initially credit card ಬೇಕಾಗಿರಲ್ಲ ನಿಮಗೆ. ಓಕೆ, ಲರ್ನಿಂಗ್ ಪರ್ಪಸ್ಸಿಗೆ ಇದು ಬೆಸ್ಟ್ ಸಾಫ್ಟ್ವೇರ್. ಫಸ್ಟ್ ಬಂದುಬಿಟ್ಟು ಇನ್ಸ್ಟಾಲೇಷನ್. ಅಂದರೆ ಇನ್ಸ್ಟಾಲೇಷನ್ ಅಂದರೆ ಏನು, ನಿಮ್ಮ ಕಂಪ್ಯೂಟ್ರಲ್ಲಿ ಇದನ್ನ ನೀವು ಹೇಗೆ ಹಾಕ್ಕೊತೀರ. ಫಸ್ಟು ಇಲ್ಲಿ ಬಂದುಬಿಟ್ಟು ಈ website ಇಗೆ ಬಂದ ಕೂಡಲೇ ನಿಮ್ಗೆ ಎರಡು ಬಟನ್ ಸಿಗುತ್ತೆ, ಲರ್ನ್ ಮೋರು ಮತ್ತು ಟ್ರೈ ಫ್ರೀ. ಟ್ರೈ ಫ್ರೀ ಒತ್ತಿ. ಟ್ರೈ ಫ್ರೀ ಒತ್ತಿದ ಮೇಲೆ ನಿಮಗೆ ಈ ಫಾರ್ಮ್ ಬರುತ್ತೆ. ಫಾರ್ಮ್ ಅಂದರೆ ಇದು ಗೆಟ್ ಸ್ಟಾರ್ಟೆಡ್ ಅಂತ ಬರ್ತಿದಾರಲ್ವ ಅದು. ಇಲ್ಲಿ ಗೆಟ್ ಸ್ಟಾರ್ಟೆಡ್ ಇದ್ದಲ್ಲಿ ನೀವು ನಿಮ್ಮ ಇಮೇಲ್ ಅಡ್ರೆಸ್ ಹಾಕಬೇಕು. ಓಕೆ, ನನ್ನ ಇಮೇಲ್ ಅಡ್ರೆಸ್ ಒಂದು ಹಾಕ್ತೇನೆ. ನನ್ನ ಹಲವು ಇಮೇಲ್ ಅಡ್ರೆಸ್ ಇದ್ದಾವೆ, ಅದ್ರ ಒಳಗಡೆ ನಾನು ಒಂದು ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಬಂದುಬಿಟ್ಟು ಕಂಟಿನ್ಯೂ. ಅಥವಾ ನೀವು ಇಮೇಲ್ ಬೇಡ, ನನಗೆ google ಅಥವಾ facebook ವಾಯ ಸೈನ್ ಅಪ್ ಮಾಡಬೇಕಂದ್ರೆ ಅದನ್ನು ಮಾಡ್ಬೋದು. ಈ ಸರಿ facebook ಲಾಗಿನ್ನಿಂದ ಯೂಸ್ ಮಾಡೋಣ. facebook ಹೋಗ್ತೇನೆ, ಆಮೇಲೆ ಕಂಟಿನ್ಯೂ ಆ್ಯಸ್ your name. ಇದು ನಿಮಗೆ ಆ್ಯಕ್ಸೆಸ್ ಕೊಡ್ತಿದೆ ಈಗ. ಫಸ್ಟ್ ನೇಮ್, ನಿಮ್ಮ ಹೆಸರು ಹಾಕಿ, ನಿಮ್ಮ ಅಡ್ರೆಸ್ ಹಾಕಿ, ಕಂಟಿನ್ಯೂ. ಒನ್ ಮಾರ್ಕ್ ಬಂದ.